ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸುಖಿ ನಿರ್ಮಾಣದ ಭರತ್ ನಿರ್ದೇಶನದ ಶಶಿರಾಜ್ ಅಭಿನಯದ ಮಧ್ಯಂತರ ಚಿತ್ರದ ಇಪ್ಪತ್ತೈದು ದಿನಗಳ ಸಂಭ್ರಮಾಚರಣೆ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು.
ಎಲ್ರಿಗೂ ನಮಸ್ಕಾರ. Interval ಸಿನಿಮಾ ಬಗ್ಗೆ ಭಾಳ ತುಂಬ ಅಂದರೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಹೊರಗಡೆ ಎಲ್ಲರೂ ಹೋದಾಗಲಿ ಅಂದರೆ ಅಷ್ಟು ಯೂಶುವಲಿ ಏನಾಗುತ್ತೆ, ಒಂದು ಸಿನಿಮಾ ಎಷ್ಟೇ ಎಲ್ಲ ಶ್ರಮ ಹಾಕಿ ಚೆನ್ನಾಗಿ ಮಾಡಿದ್ರು ಮಾರ್ಕೆಟಿಂಗಲ್ಲಿ ಮತ್ತು ಜನರಿಗೆ ತಲುಪಿಸೋ ವಿಷಯದಲ್ಲಿ ಆ, ಸ್ವಲ್ಪ ಆ, ಅದು ಗೊತ್ತಾಗಲ್ವೋ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ವೋ ಗೊತ್ತಾ ಫೇಲ್ ಆಗ್ತಾರೆ. ಬಟ್ Interval ಟೀಮ್ದು ಪ್ಲಸ್ ನನ್ನ ಪ್ರಕಾರ ಮಾರ್ಕೆಟಿಂಗ್ ಅಂತ ಅನ್ಕೊಂತೀನಿ. ಅಂದ್ರೆ ಬಹಳ ಜನನ್ ಜನಕ್ಕೆ ಒಡೆದು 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 ಅದನ್ನ ತಲುಪಿಸಿದ್ರು ಅದನ್ನ.
ಇದು ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಕೊಟ್ಟಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಫಿನಾನ್ಷಿಯಲಿಗಿಂತ ಮೆಂಟಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಮಗೆ ಈ ಸಿನಿಮಾಯಿಂದ. ನನಗೆ ಮೆಂಟಲಿ ತುಂಬ ಜನ ನನ್ನ ಸಿನಿಮಾ ಅಷ್ಟು ಜನ ನೋಡಿದ್ದಾರೆ, ಇಷ್ಟು ಜನ ನೋಡಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಸಿನಿಮಾ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಜನ ನೋಡಿರ್ಬೋದು ನಮ್ಮ ಮತ್ತು ಡಿಸ್ಟ್ರಿಬ್ಯೂಟರ್ ನಮ್ಮ ಒಂದು ಇದ್ರ ಪ್ರಕಾರ, ಏನು ಸೇಲ್ ಆಗಿದೆ ಅನ್ನೋದ್ರ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ನೋಡಿರ್ಬೋದು. ಅಷ್ಟು ಜನದಲ್ಲಿ ನನಗೆ ten out of nine members ತುಂಬ ಖುಷಿಯಾಗಿ ಆಚೆ ಬಂದಿದ್ದಾರೆ, ಸಿನಿಮಾನ ಎಂಜಾಯ್ ಮಾಡಿದ್ರು. ಅದು ಮೊದಲನೇ ಖುಷಿ ಅಂತ ವಿಷಯ. ನಾನು ಅದರಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಾನು ಪ್ರೆಸ್ಸು ಮೀಡಿಯಾ ಅಂತ ಅಂದರೆ ದಯವಿಟ್ಟು ಇದೊಂದು ನಾನು ಹೇಳಲೇಬೇಕಿತ್ತು. ಎಲ್ರಿಗೂ ಒಂಥರ ನಾವು ಹೊಸ ಹುಡುಗರಲ್ವಾ, ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅದು ಇದು ನೋಡಿಕೊಂಡು ಏನೋ ಅಂದ್ಕೊಂಬಿಟ್ಟಿರ್ತೀವಿ, ಏನೋ ಸಿಗಾಕ್ಸ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ನನಗೆ ದಯವಿಟ್ಟು ನಿಮ್ಮಿಂದ ನನಗೆ ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಆಗಿದ್ದು, ನೆಕ್ಸ್ಟ್ ಲೆವೆಲ್ದು ಪ್ರತಿಯೊಂದು ರೀತಿನಲ್ಲೂ ತುಂಬ ಹೆಲ್ಪ್ ಮಾಡಿದ್ರು. ಒಂದೊಂದು ರೈಟಿಂಗ್ನು ನಾನು ಓದಿದ್ದೀನಿ ಎಲ್ಲದು. ಅಲ್ಲಿ ಪ್ರಶಾಂತ್ ಸರ್ ಒಂದು ಮಾತು ಹೇಳ್ತಾರೆ ಒಂದು ಕಡೆ ಕೂತಾಗ, ಪ್ರಶಾಂತ್ ಸರ್ ಯಶ್ ಸರ್ನ ಕಾಸ್ಟಿಂಗ್ ಮಾಡಬೇಕಾದ್ರೆ ಅವರು ನೋಡಿದ್ದಂಥ ಸಿನಿಮಾ ಬಂದು ಗೂಗ್ಲಿ. ಗೂಗ್ಲಿಯಲ್ಲಿ ಅವ್ರದ್ದು ಆ್ಯಟಿಟ್ಯೂಡ್ ಎಲ್ಲ ಸಕ್ಕದಾಗಿದೆ. ಸೊ ಕೆ ಜಿ ಎಫ್ದು ಬೇಸು ಬಂದು ಪವನ್ ಸರ್ ಗೂಗ್ಲಿ ಸಿನಿಮಾ ಅವ್ರು ಕೊಟ್ಟಿದ್ರಿಂದ ಅದನ್ನ ನಮ್ಮ ಪ್ರಶಾಂತ್ ನೀಲ್ ಸರ್ ನೋಡಿ then K G F ಆಗಿ ನಾವು ಎಷ್ಟು ನೆಕ್ಸ್ಟ್ ಲೆವೆಲ್ಗೆ ಹೋದ್ವಿ. ಸೊ ಅದೆಲ್ಲ ನಾನು ತುಂಬ ಕೇಳ್ಪಟ್ಟಿದ್ದೀನಿ. ಕುಣಿಗಲ್ಲವರು ಮತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯೋಚನೆ ಮಾಡಿದಂಥ ಕತೆ ಅದು ಬಂದು ಗೂಗ್ಲಿ. Then ನನ್ನ ಫೇವ್ರೇಟ್ ಬಂದು ಪ- ಅಪ್ಪು ಸರ್. ಅಪ್ಪು ಸರ್ಗೆ ರಣವಿಕ್ರಮ ಅಂತ ಸಿನಿಮಾ ಮಾಡಿದ್ರು, ತುಂಬ ಚೆನ್ನಾಗಿದೆ. ಅದರಲ್ಲಿರೋ ಎಲ್ಲ ಸಾಂಗ್ಸ್ಗಳು ನಂಗೆ ತುಂಬ ಇಷ್ಟ. Sir, thank you so much. ಇವತ್ತು ನೀವು ಬಂದಿದ್ದು ನಮ್ಗೆ ತುಂಬ ಖುಷಿ ಇದೆ.
Thanks ತುಂಬ ಜನಕ್ಕೆ ಹೇಳೋದಿದೆ. ಆ, ನನ್ನ ತಂದೆ ತಾಯಿಗೆ, ಅಪ್ಪು ಸರ್ಗೆ, ಆ, ಅವರಿಂದ ಸ್ಟಾರ್ಟ್ ಮಾಡ್ತಾ ಪ್ರತಿಯೊಬ್ಬರು, ಅಂದರೆ ಆ್ಯಕ್ಟರ್ಸ್ ನಾವು ತೆರೆ ಮೇಲೆ ಕಾಣಿಸ್ಕೊಳ್ತೀವಿ, ನಮ್ಮನ್ನು ನೋಡ್ತೀರಾ, ನಮ್ಮ ಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗುತ್ತೆ. ಬಟ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು, ಅವ್ರ ಬಗ್ಗೆ ಜನರಿಗೆ ವಿಚಾರಗಳು ತಲುಪೋದೇ ಇಲ್ಲ. ಆ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವಿಕ್ಕಿ.
ಇದಾಗಿ ಎಲ್ಲರಿಗೂ thanks. ಇಲ್ಲಿರೋ ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಪ್ರೆಸ್ ಮೀಡಿಯಾ ಆಗಿರ್ಬೋದು, ಪ್ರತಿಯೊಬ್ಬರಿಗೂ. ಮತ್ತು ಸ್ಪೆಷಲ್ thanks to ನಮ್ಮ ಸುಕೀಶ್ ಅವರು, ಆಮೇಲೆ special thanks to my mother and ನನ್ನ ಬ್ರದರ್ಗೆ, ಸೊ ಅನುಸಿಯಾ ಆ್ಯಂಡ್ ಆಕಾಶ್. ಸೊ ನಂದು ಏನಿಲ್ಲ, ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಎರಡು ಮಾತಲ್ಲಿ ಮುಗಿಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಪ್ರತಿಯೊಬ್ಬರಿಗೂ.
ಸಿನಿಮಾಗಳು ಮೂರು ದಿನ ನಿಲ್ಲೋದೇ ಕಷ್ಟ.
ಇಪ್ಪತ್ತೈದು ದಿನ ನಿಲ್ಲಿಸಿದ್ದೀವಿ. ಎಲ್ಲ ಕಡೆಯಿಂದ ಒಳ್ಳೊಳ್ಳೆ ಮಾತುಗಳು ಬರ್ತಿದೆ ಅನ್ನೋದು ತುಂಬ ಖುಷಿ ಇದೆ. ಅದೆಲ್ಲ ನಿಮ್ಮಿಂದ ಅನ್ನೋದು ಹೆಮ್ಮೆ ಇದೆ. Thank you ಎಲ್ರಿಗೂ. ಆಮೇಲೆ thanks ಮೊದಲನೇದಾಗಿ ನನ್ನ ಫ್ರೆಂಡ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಧನುಷ್ ನಾಗ್ ಅವ್ರಿಗೆ. ಈ ಸಿನಿಮಾಗೆ ರೆಫರ್ ಮಾಡಿದ್ದೆ ಅವರು. ಅವ್ನು ಬಂದಿಲ್ಲ, ಕರೆದಿದ್ದೆ. Thank you.
And media support was like, oh my God. ಪ್ರತಿಯೊಂದು ವಿಡಿಯೋ ವೆಂಟ್ ವೈರಲ್. ನಾನು ಎಲ್ಲಿ ಹೋಗ್ತಿದ್ದೀನಿ, ಮೇಡಮ್ ನಾನು ನಿಮ್ಮ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಏನು ಡ್ಯಾನ್ಸು, ಮತ್ತು ನಿಮ್ಮ ಸಿನಿಮಾ ರಿವ್ಯೂಸ್ ನೋಡಿದೆ ಅಂತ ಹೇಳಿ ಥಿಯೇಟರಿಗೆ ಬಂದು ಸಿನಿಮಾ ನೋಡಿದ್ದಾರೆ. That is all because of press and media. Thank you sir. ಥಿಯೇಟ್ರಲ್ಲಿ ಜನರ reaction was like, oh my God, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ನಾವು ಹೊಸ ತಂಡ ಆದ್ರೂ, ತುಂಬ ಹೊಸ ತಂಡ ಅಂದರೆ ಏನು ಎಕ್ಸ್ಪೀರಿಯನ್ಸೇ ಇಲ್ಲ ಅಂತ ನಾವು ಒಂದು ಮೂವಿ ಮಾಡಿದ್ದೀವಿ ಎಲ್ಲರೂ ಸೇರಿಕೊಂಡು. ಎಸ್ಪೆಷಲಿ ಸುಕೇಶ್ ಸರು, ಭರತ್ ಸರು. ಆ್ಯಂಡ್ ನಾನು ಅಟ್ಲೀಸ್ಟ್ ಆ್ಯಕ್ಟಿಂಗ್ ಬಗ್ಗೆ ಏನೋ ಒಂಚೂರಾದರೂ ಗೊತ್ತು, ಒಂದು ಎರಡು ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದೆ. ಬಟ್ ಎಲ್ಲರೂ ಹೊಸಬ್ರು, S writer, director, production team full ಹೊಸದು. ಸೊ ಹೊಸಬ್ರು ಸೇರಿಕೊಂಡು ಒಂದು ಮೂವಿನ ಇಪ್ಪತ್ತೈದು ದಿನ ಥಿಯೇಟ್ರಲ್ಲಿ ನಿಲ್ಲಿಸೋದು ಅಂದರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.